ತೀರ್ಥ ಶ್ರೀಪಾದಂಗಳವರು ಅಲ್ಲಿ ಬೃಂದಾವನಸ್ಥರಾಗಿದ್ದಾರೆ. ಎಂತಹ ದೊಡ್ಡ ಜವಾಬ್ದಾರಿ! 28 ಈ ಎಲ್ಲ ಸಂಸ್ಥಾನದ ಪ್ರತಿಮೆಗಳು, ಭಗವದ್ ಅಧಿಷ್ಠಾನಗಳು, ಅವುಗಳನ್ನೆಲ್ಲ ಪೂಜೆಯನ್ನು ಮಾಡ್ತಾ ಎಲ್ಲ ಪ್ರಾಂತಗಳಲ್ಲಿ, ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು, ತೆಲಂಗಾಣ, ಬಿಹಾರ್, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಈ ಎಲ್ಲ ವಿಭಾಗಗಳಲ್ಲಿ ಇರತಕ್ಕಂತಹ ಸಜ್ಜನರಿಗೆ ತತ್ವೋಪದೇಶ ಆಗಬೇಕು, ಸಂಸ್ಥಾನದ ಪೂಜೆ ಆಗಬೇಕು, ಗ್ರಂಥಗಳ ರಚನೆ ಆಗಬೇಕು, ಪರವಾದಿಗಳ ನಿಗ್ರಹ ಆಗಬೇಕು. ಒಂದೇ ಎರಡೇ ಕೆಲಸ, ವಯಸ್ಸು ಚಿಕ್ಕದು, ಏನೂ ಭಯ ಇಲ್ಲ ಅವರಿಗೆ. ಗುರುವನುಗ್ರಹ ರೂಪಾಂತಾಂ ಕಾಮಧೇನು ಉಪಾಸ್ಮಹಿ, ಆ ವಿಶ್ವಾಸ ಅವರಿಗೆ ರಘುವರ್ಯ ತೀರ್ಥರ ಮೇಲೆ. ಸರಿ, ನಿತ್ಯ ಸಂಚಾರ ಕ್ರಮದಲ್ಲಿ ಹೆಚ್ಚು ಸಂಚಾರ ಇದ್ದರೆ ಪಾಠ ಹೆಚ್ಚು ಆಗಲಿಕ್ಕಿಲ್ಲ ಅಂತ ತುಂಗಭದ್ರಾ ತೀರದಿಂದ ಭೀಮಾ ತೀರಕ್ಕೆ ಬಂದಿದ್ದಾರೆ. ಮಣಿಪುರ, ಮಣ್ಣೂರು ಕ್ಷೇತ್ರಕ್ಕೆ ಬರ್ತಾರೆ. ಮಾಧವತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ ಇರುವಂತಹ ಸ್ಥಳ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಾಕ್ಷಾತ್ ಶಿಷ್ಯರಾದಂತಹ ಪದ್ಮನಾಭತೀರ್ಥ ಶ್ರೀಪಾದಂಗಳವರು ಇಲ್ಲಿ ಆನೆಗುಂದೆಯ ಹತ್ತಿರದಲ್ಲಿರುವ ದ್ವೀಪ ನವವೃಂದಾವನದ ಗಡ್ಡೆ ಈಗ ಪ್ರಸಿದ್ಧವಾದದ್ದು. ಆ ಗಡ್ಡೆಯಲ್ಲಿ ಹಂಪಿಯ ಕ್ಷೇತ್ರದಲ್ಲಿ ನರಹರಿತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ ಇದ್ದರೆ, ಮಾಧವತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ ಮಣ್ಣೂರು ಕ್ಷೇತ್ರದಲ್ಲಿದೆ. ಅನೇಕ ಮಹನೀಯರಾಗಿರತಕ್ಕಂತಹ ಜ್ಞಾನಿಗಳು, ಮಹಾಮಹಾಜ್ಞಾನಿಗಳು, ಯತಿಗಳು, ದಾಸರು, ಅನೇಕ ಆಚಾರ್ಯರು, ಟೀಕಾಕಾರರು, ಟಿಪ್ಪಣಿಕಾರರು, ವೇದೇಶತೀರ್ಥ ಶ್ರೀಪಾದಂಗಳವರು, ಸ್ವತಃ ರಘುತ್ತಮ ತೀರ್ಥರು, ಆ ನಂತರದಲ್ಲಿ ಮುಂದೆ ವೇದೇಶ ತೀರ್ಥರು, ಯಾದವಾರ್ಯರು, ಇವರೆಲ್ಲ ಮಹಾನುಭಾವರು ಅಲ್ಲಿರುವಂತಹ ಮಾಧವತೀರ್ಥ ಶ್ರೀಪಾದಂಗಳವರ ವಿಶೇಷವಾದ ಸೇವೆಯನ್ನು ಮಾಡಿ ಜ್ಞಾನವನ್ನು ಪಡೆದಿದ್ದಾರೆ. ಅಂತಹ ಮಾಧವತೀರ್ಥರ ಮೂಲ ವೃಂದಾವನ ಇರುವಂತಹ ಸ್ಥಳ ಇದು ಮಣ್ಣೂರು. ಅನೇಕ ಜನರಿಗೆ ಇದರ ಬಗ್ಗೆ ಸಂಶಯಗಳು, ಅನೇಕ ಹೇಳಿಕೆಗಳನ್ನು ಕೇಳಿಕೊಂಡು ಬಂದಿರುವುದಕ್ಕೆ ಸಾಧ್ಯ ಇದೆ. ಯಾವುದೇ ರೀತಿಯ ಸಂಶಯ ಸಜ್ಜನರಿಗೆ ಬೇಡ. ಸ್ಪಷ್ಟವಾದ ಅನೇಕ ದಾಖಲೆಗಳು, ಅನೇಕ ಪುರಾವೆಗಳು, ಪ್ರಮಾಣಗಳು, ಸರ್ಕಾರಿಯ ಅನೇಕ ಗೆಜೆಟ್ಟುಗಳು ಹಾಗೂ ಅನೇಕ ಇತಿಹಾಸ ತಜ್ಞರ ಸಂಶೋಧನೆಯ ಪ್ರಬಂಧಗಳು ಹಾಗೂ ಅನೂಚಾನವಾಗಿ ಅವಿಚ್ಛಿನ್ನವಾಗಿ ನಡೆದು ಬಂದಂತಹ ಪರಂಪರೆ ಅಂದಿನಿಂದ ಇಂದಿನವರೆಗೆ ಮಾಧವತೀರ್ಥರ ಮೂಲ ವೃಂದಾವನ ಮಣ್ಣೂರಿನಲ್ಲಿ ಇದೆ ಅಂತನ್ನುವ ವಿಷಯದಲ್ಲಿ ಯಾವುದೇ ರೀತಿಯ ವಿವಾದ ಇಲ್ಲ. ಮಣ್ಣೂರಿನ ಮಾಧವತೀರ್ಥರ ಮೂಲ ವೃಂದಾವನದ ಸನ್ನಿಧಾನದ ಮಹಿಮೆಯನ್ನು ನಾವು ಚೆನ್ನಾಗಿ ಅರ್ಥ ಮಾಡಬೇಕು. ಇದೀಗ ತಿಳಿದುಕೊಂಡಂತೆ ಆ ಪ್ರಾಚೀನರು, ಜ್ಞಾನಿಗಳು ಯಾವುದನ್ನು ನಂಬಿ ನಡೆದು ಪ್ರಮಾಣದಿಂದ ಸಿದ್ಧವಾದದ್ದನ್ನು ಅನುಸರಿಸಿಕೊಂಡು ಬಂದಿದ್ದಾರೆ, ಅಂಥದನ್ನು ಯಾವುದೋ ಒಂದು ಸಣ್ಣ ಕಾರಣಕ್ಕಾಗಿ ಅಲ್ಲಗಳೆದು ಅಪಚಾರವನ್ನು ಮಾಡಿ ಅದರ ಪ್ರತಿಫಲವನ್ನು ಅನುಭವಿಸುವ ಸಾಹಸವನ್ನು ಮಾಡಬಾರದು ಅಂತನ್ನುವ ಒಂದು ಸಂದೇಶವನ್ನು ಈ ಮೂಲಕವಾಗಿ ನೀಡ್ತಾ, ಅಂತಹ ಶ್ರೇಷ್ಠವಾದ ಆ ಮಣ್ಣೂರು ಕ್ಷೇತ್ರ ಮಾಧವತೀರ್ಥರು ಸಾಧಿಸಬೇಕಾಗಿದೆ ಚಿಕ್ಕ ವಯಸ್ಸಿನಲ್ಲಿ. ಸಾಧಿತಾಖಿಲ ಸತ್ತತ್ವಂ ಬಾಧಿತಾಖಿಲ ದುರ್ಮತಂ ಬೋಧಿತಾಖಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಎಲ್ಲ ತತ್ವಗಳ ಸಾಧನೆಯನ್ನು ಮಾಡಿದಂಥವರು.
ಎಲ್ಲ ದುರ್ವಾದಗಳನ್ನು ಖಂಡನೆ ಮಾಡಿದವರು, ಸತ್ಸಿದ್ಧಾಂತದ ಪ್ರತಿಷ್ಠಾಪನೆ ಮಾಡಿದವರು, ಸನ್ಮಾರ್ಗವನ್ನು ಬೋಧನೆ ಮಾಡಿದವರು. ಅಂಥವರ ಸನ್ನಿಧಾನದೊಳಗೆ ನಾವು ವಿಶೇಷವಾಗಿ ಸಾಧನೆಯನ್ನು ಮಾಡೋಣ ಅನ್ನುವ ಸಂಕಲ್ಪದೊಂದಿಗೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಅಲ್ಲಿ ಬಂದು ವಾಸ್ತವ್ಯವನ್ನು ಮಾಡಿ ವರದರಾಜಾಚಾರ್ಯರ ಮುಖದಿಂದ ಶ್ರೀಮನ್ಯಾಯ ಸುಧಾ ಗ್ರಂಥದ ಪಾಠವನ್ನು ಅತ್ಯಂತ ಶ್ರದ್ಧೆಯಿಂದ ಕೇಳ್ತಾ ಇದ್ದಾರೆ. ತಾವು ಪೀಠಾಧಿಪತಿಗಳಾಗಿದ್ದರೂ ಕೂಡ ರಘುವರ್ಯರ ಆದೇಶ ಅನ್ನುವುದಕ್ಕೋಸ್ಕರ ಗುರುಗಳು ಏನು ಹೇಳ್ತಾರೋ ಅದನ್ನೇ ನಾವು ಪರಿಪಾಲನೆ ಮಾಡಬೇಕು. ಆಜ್ಞಾಗುರುಣಾಂ ಹಿ ವಿಚಾರಣೀಯ. ಭಕ್ತಿಯಿಂದ ಶ್ರದ್ಧೆಯಿಂದ ಶ್ರೀಮನ್ಯಾಯ ಸುಧಾ ಗ್ರಂಥದ ಮೇಲಿನ ಭಕ್ತಿ ಶ್ರದ್ಧೆಗಳಿಂದ ಆ ಪಾಠವನ್ನು ಶ್ರವಣ ಮಾಡ್ತಾ ಇದ್ದಾರೆ. ಶ್ರೀಮನ್ಯಾಯ ಸುಧಾ ಗ್ರಂಥದ ಪಾಠ ಪ್ರಾರಂಭವಾಗಿದೆ. ಪರಮ ಪವಿತ್ರವಾದ ಭೀಮಾ ತೀರದಲ್ಲಿ ಮಾಧವತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನದ ಸನ್ನಿಧಾನದಲ್ಲಿ ರಘುವರ್ಯ ತೀರ್ಥರ ಆಜ್ಞೆಯಂತೆ ಹೀಗೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ವಿದ್ಯಾಭ್ಯಾಸ ಮುಂದುವರಿಯುತ್ತೆ.